ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತ ಪರಷಿತಿನ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಮೂವತ್ತನೇ ಸಾಲಿನ ಪದಾಧಿಕಾರಿಗಳ ಒಂದು ಎಲ್ಲರ ಒಂದು ಒಪ್ಪಿಗೆ ಮೇರೆಗೆ ಒಂದು ಪ್ರಣಾಳಿಕೆಯನ್ನು, ನಮ್ಮ ಐದು ವರ್ಷದ ಯೋಜನೆಯ ಸಂಕಲ್ಪಗಳನ್ನು ಬಿಡುಗಡೆಯನ್ನು ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದೀಗ ನಾವು ಈ ಐದು ವರ್ಷಗಳಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಪ್ರಾರಂಭವಾಗಿರ್ತಕ್ಕಂತಹ ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತ ಪರಿಷತ್ ಐದು ವರ್ಷಗಳ ಅವಧಿಯನ್ನು ಮುಗಿಸಿ ಈಗ ಮತ್ತು ಐದು ವರ್ಷಗಳ ಅವಧಿ ಪ್ರಾರಂಭವಾಗಿದೆ. ಈ ಐದು ವರ್ಷಗಳಲ್ಲಿ ಹದಿಮೂರು ಸಾವಿರದ ಐನೂರ ಇಪ್ಪತ್ತು ಸದಸ್ಯರನ್ನು ಹೊಂದಿದ್ದು, ಇನ್ನು ಮುಂದೆ ನಾವು ಈ ಐದು ವರ್ಷಗಳಲ್ಲಿ ಒಂದು ಇಪ್ಪತ್ತೈದು ಸಾವಿರ ಸದಸ್ಯತ್ವವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ನಮ್ಮ ಅಂದಾಜಿನ ಪ್ರಕಾರವಾಗಿ ಒಂದು ಒಂದೂವರೆಯಿಂದ ಎರಡು ಲಕ್ಷ ಜನ ಪುರೋಹಿತರು ಕರ್ನಾಟಕದಲ್ಲಿ ಇರಬಹುದು ಎಂಬತಕ್ಕಂಥದ್ದು ನಮ್ಮ ಒಂದು ಅನಿಸಿಕೆ. ಅದರಲ್ಲಿ ಇದೀಗ ಸಾವಿರ ಸದಸ್ಯತ್ವವನ್ನು ನಾವಿದೀಗ ಪ್ರಾರಂಭ ಮಾಡ್ತಾ ಇದ್ದೀವಿ, ಅದಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೀವಿ. ಹಾಗೆ ಈ ಒಂದು ಐದು ವರ್ಷದಲ್ಲಿ ಆಗಿರುವಂತಹ ಸದಸ್ಯರಿಗೆ ಕೆಲವೊಂದು ಗುರುತಿನ ಚೀಟಿಯ ಸಮಸ್ಯೆ ಇದೆ. ಆ ಎಲ್ಲ ಸಮಸ್ಯೆಗಳನ್ನು ನಾವು ಈ ಮುಂದಿನ ದಿನಗಳಲ್ಲಿ ಸರಿಪಡಿಸುವಂತಹ ಪ್ರಯತ್ನವನ್ನು ಮಾಡಿ ಪ್ರತಿಯೊಬ್ಬ ಸದಸ್ಯರಿಗೂ ಸಹ ನಾವು ಗುರುತಿನ ಚೀಟಿಯನ್ನು ವಿತರಣೆಯನ್ನು ಮಾಡ್ತೇವೆ. ಹಾಗೆ ನಮ್ಮಲ್ಲಿ ಇದುವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂತಹ ಆರ್ಥಿಕ ಸಂಪನ್ಮೂಲಗಳಿಲ್ಲ. ಕೇವಲ ನಮ್ಮಲ್ಲಿರ್ತಕ್ಕಂಥದ್ದು ಸದಸ್ಯರು ನೀಡಿರುವಂತಹ ನಾವೇನು ಸದಸ್ಯತ್ವ ಶುಲ್ಕ ಅಂತ ನೂರು ರೂಪಾಯಿ ನಾವು ತಗೊಂಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹದಿಮೂರು ಸಾವಿರದ ಐನೂರ ಇಪ್ಪತ್ತು ಸದಸ್ಯತ್ವ ಹಣದಲ್ಲಿ ಎಂಟು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನಾವು ಆ ಮೂಲಧನವನ್ನು, ಇರುವಂತಹ ಮೂಲಧನವನ್ನು ಯಾವುದೇ ಕಾರಣಕ್ಕೂ ಸಹ ನಾವು ಸಂಘಕ್ಕೆ ಉಪಯೋಗಿಸ್ಕೊಳ್ಳದೆ ನಾವು ಅದನ್ನು ಹಾಗೇ ನಾವು ಆ ಸದಸ್ಯರ ಹಣವನ್ನು ಬ್ಯಾಂಕಲ್ಲಿ ಎಫ್ ಡಿ ಮಾಡಿ ಅದರಿಂದ ಬರುವಂತಹ ಒಂದು ಬಡ್ಡಿ ಏನಿದೆ ಅದನ್ನೂ ಸಹ ಅದಕ್ಕೆ ಸೇರುವ ರೀತಿಯಲ್ಲಿ ಮಾಡಿ ಆದಷ್ಟು ಬೇಗ ಏನು ಹದಿಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕ್ರೋಢೀಕರಣ ಮಾಡಬೇಕು, ಅದನ್ನು ಸಹ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇವೆ.